ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅಂಜಲಿ ನಿಂಬಾಳ್ಕರ್ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿ ಆಗಿದ್ದಾರೆ. ಜಿಲ್ಲೆಯಾದ್ಯಂತ ಉತ್ತಮ ಬೆಂಬಲ ಈ ಸಂದರ್ಭದಲ್ಲಿ ಅವರಿಗೆ ಸಿಗ್ತಾ ಇದೆ. ಜನ ಕಾಂಗ್ರೆಸ್ ಪರ ಇದ್ದಾರೆ. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ನಾನು ಧ್ವನಿಯಾಗಿರ್ತೀನಿ ಅಂತ ಭರವಸೆಯ ಮಾತುಗಳನ್ನ ಆಡಿದ್ದಾರೆ. ಖಾನಾಪುರದ ಜನರಿಗೆ ಇಲ್ಲಿನ ಸಂಸದರು ಯಾರು ಅನ್ನೋದೇ ಗೊತ್ತಿಲ್ಲ. ಬಿಜೆಪಿಯವರು ಬರೀ ಸುಳ್ಳಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಭಿನ್ನಮತ ಇಲ್ಲ ಅಂತ ಅಂಜಲಿ ಸ್ಪಷ್ಟಪಡಿಸಿದ್ದಾರೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಭರ್ಜರಿ ಮತಬೇಟೆಯನ್ನ ಮಾಡ್ತಾ ಇದ್ದಾರೆ. ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಅಭೂತಪೂರ್ವವಾದಂತ ಒಂದು ಬೆಂಬಲ ಸಹ ಅವರಿಗೆ ಸಿಗ್ತಾ ಇದೆ. ಸೊ ಇದೇ ಸಂದರ್ಭದಲ್ಲಿ ಜನರಿಗಾಗಿ ಕೆಲಸ ಮಾಡ್ತೀನಿ, ಜನರ ಸೇವೆಯನ್ನ ಮಾಡ್ತೀನಿ ಅನ್ನುವಂಥ ಭರವಸೆಯ ಮಾತುಗಳನ್ನ ಆಡಿದ್ದಾರೆ. ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ನಾನು ಸದಾ ಧ್ವನಿಯಾಗಿರ್ತೀನಿ ಅನ್ನುವಂಥ ವಿಶ್ವಾಸದ ಮಾತುಗಳನ್ನ ಆಡಿದ್ದಾರೆ. ಖಾನಾಪುರದ ಜನರಿಗೆ ಇಲ್ಲಿನ ಸಂಸದರು ಯಾರು ಅನ್ನೋದೇ ಗೊತ್ತಿಲ್ಲ ಅಂತ ಹಿಂದಿನ ಸಂಸದರ, ಹಾಲಿ ಸಂಸದರ ವಿರುದ್ಧ ವಾಗ್ದಾಳಿಯನ್ನ ಕೂಡ ಮಾಡಿದ್ದಾರೆ. ಬಿಜೆಪಿಯವರು ಬರೀ ಸುಳ್ಳಿನ ಮೇಲೆ ರಾಜಕಾರಣವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಏನು ಭಿನ್ನಾಭಿಪ್ರಾಯ, ಭಿನ್ನಮತ ಅನ್ನೋದು ಇಲ್ಲ ಅಂತ ಅಂಜಲಿ ಅವರು ಹೇಳಿದ್ದಾರೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಅಂಜಲಿ ನಿಂಬಾಳ್ಕರ್ ಅವರು ಇವತ್ತು ಖಾನಾಪುರ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಚಾರ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರು. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ನೋಡಿ. ಮ್ಯಾಮ್, ಇವತ್ತು ಖಾನಾಪುರ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ, ಜನರ ರೆಸ್ಪಾನ್ಸ್ ಹೇಗೆ ಸಿಗ್ತಾ ಇದೆ?
ಇವತ್ತು ಖಾನಾಪುರ ತಾಲೂಕಿನಲ್ಲಿ ನಿಟ್ಟೂರ್, ಇದಲ್ಹೋಂಡ್ ಮತ್ತು ಹಲ್ಕರ್ಣಿ ಗ್ರಾಮ ಪಂಚಾಯತಿ, ಈ ಮೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಪ್ರಚಾರ ಮಾಡಿದೆ. ಹೆಣ್ಮಕ್ಳು ಮುಖ್ಯವಾಗಿ ಇಲ್ಲಿ ಮುಂದೆ ಬಂದು ಬರ್ತಾ ಇದೆ. ಅಡುಗೆ ಮಾಡೋದು ಸಂದರ್ಭ ಕೂಡ ಬಿಟ್ಟು ಎಲ್ಲ ಹೊರಗಡೆ ತಾಯಿ ಬಂದಿದ್ದಾರೆ ಅಂತ ನಾವು ನೆರಳ ಕೆಳಗಡೆ, ಗಿಡ ಕೆಳಗಡೆ ಕೂಡ ಸಭೆ ಇವತ್ತು ಮಾಡಿ ಒಳ್ಳೆಯ ಒಂದು ಪ್ರತಿಸಾದ ಇದೆ. ನಮ್ಮ ಐದು ಗ್ಯಾರಂಟೀಸ್ ಅವರ ಬಾಯಿಂದ ಬರ್ತಾ ಇದೆ. ಏನು ನೀವು ಆಶ್ವಾಸನೆ ಕೊಟ್ಟಿದ್ದೀರಾ ಅದು ನಮಗೆ ತೆಲ್ ಸಿಗ್ತಾ ಇದೆ. ಮುಖ್ಯವಾಗಿ ಎರಡು ಸಾವಿರ ರೂಪಾಯಿ ಆಜ್ ಮಹಿಳೆಯರಿಗೆ ಗೃಹಲಕ್ಷ್ಮಿಯಿಂದ ಸಿಗ್ತಾ ಇದೆ ಅಂತ ಅವರೇ ಬಾಯಿಂದ ಬಂದಿದೆ. ಈ ಎಲ್ಲ ಮಹಿಳೆಯರಿಗೆ ನಾನು ವಿನಂತಿ ಮಾಡ್ತೀನಿ, ದಯವಿಟ್ಟು ಸ್ವಲ್ಪ ಜೋರಾಗಿ ಕೂಗಾಡಿ ಆ ಬಿ ಜೆ ಪಿ ಎಲ್ಲ ನಾಯಕರಿಗೆ ಹೇಳಿ ನಿಮಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿದು ಕಾಂಗ್ರೆಸ್ ಸರ್ಕಾರದಿಂದ ಸಿಗ್ತಾ ಇದೆ ಅಂತ.
ನಮೀಗ ಕಳೆದ ಬಾರಿ ಸಾಕಷ್ಟು ಸಾರಿ ಇಲ್ಲಿ ಗೆದ್ದಂಥ ಎಂ ಪಿಗಳು ಕಿತ್ತೂರು ಮತ್ತು ಖಾನಾಪುರಕ್ಕೆ ಬರೋದಿಲ್ಲ ಅನ್ನುವಂಥ ಒಂದು ಮಾತಿತ್ತು. ಆ ವಿಚಾರ ಏನಾದರೂ ಜನರು ಪ್ರಸ್ತಾಪ ಮಾಡ್ತಾ ಇದ್ದಾರೆ? ಎಂ ಪಿ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ಲ ನಮ್ಗೆ ಅನ್ನುವಂಥದ್ದನ್ನು ಜನರು ಅಳು ತೋಡ್ಕೊಳ್ತಾ ಇದ್ರು, ಸಮಸ್ಯೆಗಳ ಸ್ಪಂದನೆ ಮಾಡೋದಿಲ್ಲ ಅನ್ನುವಂಥದ್ದು ಏನಾದ್ರು ಜನ ಈಗ ತಾವು ಹೋದಂಥ ಸಂದರ್ಭದಲ್ಲಿ, ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದಾರೆ ಹೇಗೆ ಅಂತ?
ಇವತ್ತುನೇ ಬೆಳಿಗ್ಗೆ ಒಂದು ಹೆಣ್ ಹೆಣ್ಮಕ್ಳಿಗೆ ನಾನು ಕೇಳಿದ್ದೇನೆ, ನಿಮಗೆ ಗೊತ್ತು ಯಾರು ಎಂ ಪಿ ಇದ್ರು, ನೋಡಿದ್ದೀರಾ ಯಾವಾಗಲೂ? ಆ ಹೆಣ್ಮಕ್ಳು ಹೇಳಿದ್ರು ಹೌದು ನನಗೆ ಗೊತ್ತು. ಆಯ್ತು ಮಾ, ಯಾರು ಎಂ ಪಿ ಅಂತ ಕೇಳಿದೆ. ಸುರೇಶ್ ಅಂಗಡಿ ತಾನೇ.
ಆಯ್ತು ಸರ್, ನಿಮ್ಗೆ ಇದ್ ಆ ಉತ್ತರ ಇಂದ ನನ್ಗೆ ಆಶ್ಚರ್ಯ ಆಯ್ತು. ಸುರೇಶ್ ಅಂಗಡಿ ನಮ್ ಎಂ ಪಿ ಅಂತ ತಿಳುವಳಿಕೆ ಮಾಡೋರು ಬಿಜೆಪಿ ಲೀಡರ್ಸ್ ಕೂಡ ಇದು ಗಮನ ತರಿಸ್ಬೇಕು. ಮೂವತ್ತು ವರ್ಷದಿಂದ ನಮ್ ಜನ ಅವರು ಫೋಟೋ ಕೂಡ ನೋಡಿಲ್ಲ, ಅವರು ವೈಯಕ್ತಿಕವಾಗಿ ಭೇಟಿ ಮಾಡೋದು ದೂರೇ ಪ್ರಶ್ನೆ, ಊರಲ್ಲಿ ಬರೋದು ದೂರೇ ಪ್ರಶ್ನೆ, ಅಟ್ಲೀಸ್ಟ್ ಒಂದು ಫೋಟೋ ಕೂಡ ತೋರಿಸಿ ಅಂತ ಇವತ್ತು ಹೆಣ್ಮಕ್ಳು ಹೇಳ್ತಾ ಇದ್ರು. ಆದ್ರೆ ಕೂಡ ಇರ್ಲಿ, ಮೂವತ್ತು ವರ್ಷ ಬಿಜೆಪಿ ಸರ್ಕಾರ, ಹತ್ತು ವರ್ಷ ಇರ್ತಕ್ಕಂಥ, ಮೂವತ್ತು ವರ್ಷ ಸಂಸದರು ಇರ್ತಕ್ಕಂಥ ಖಾನಾಪುರ್ ಕಿತ್ತೂರ್ ಒಂದ್ ಹೆಣ್ಮಕ್ಳು ಇರ್ಲಿ, ಯಾವುದು ಜಾಗೃತ ಅರ್ಥ ಇರ್ತಕ್ಕಂಥ ನಾಗರಿಕರು ಕೂಡ ಅವರೇ ಅವರೇ ಲೀಡರ್ಸ್ ಕೂಡ ಹೇಳ್ತಾ ಇದ್ದಾರೆ, ಬಿಜೆಪಿ ಲೀಡರ್ಸ್, ನಾವು ನಮ್ಮ ಎಂ ಪಿಗೆ ಈ ನೋಡೇ ಇಲ್ಲ, ಅವ್ರು ಕರ್ಕೊಂಡು ಕೂಡ ಬಂದಿಲ್ಲ, ಈಗ ಯಾವ ಮುಖಾಂತರ ನಾವು ಮತಯಾಚನೆ ಮಾಡೋಣ ಅಂತ ಅವರೇ ಲೀಡರ್ಸ್ ಬಾಯಿಯಿಂದ ಬರ್ತಾ ಇದೆ. ಅದು ನಾನು ಹೇಳಿದ್ದು ಅವಶ್ಯಕತೆ ಕೂಡ ಇಲ್ಲ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಜ್ವಲಂತ ಸಮಸ್ಯೆಗಳು ಸಾಕಷ್ಟು ಇದಾವೆ. ಅದಕ್ಕೆ ತಾವು ಪರಿಹಾರ ಆಗಬಲ್ಲರು ಅನ್ನುವಂಥದ್ದನ್ನ ಜನರಿಗೆ ಮನವರಿಕೆ ಮಾಡ್ಕೊಡ್ತಿದ್ದೀರಾ? ಯಾವ ರೀತಿಯಾಗಿ ಮನವರಿಕೆ ಮಾಡ್ಕೊಡ್ತೀರಿ? ಕಲ್ಪನೆಯ ಉತ್ತರ ಕನ್ನಡ ಹೇಗಿದೆ ನಿಮ್ಮ ದೃಷ್ಟಿಯಲ್ಲಿ?
ನಾನು ನನ್ನ ಕಲ್ಪನೆ ಉತ್ತರ ಕನ್ನಡ ಜಿಲ್ಲೆಗೆ ಖಾನಾಪುರ್ ಕಿತ್ತೂರು ಸೇರಿ ಇದರಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು ಅಂತ ಅವ್ರ ಬಾಯಿಯಿಂದ ಬರ್ತಾ ಇದೆ. ಸೊ ಅದು ಖಂಡಿತವಾಗಿ ಅವರು ಆಶೀರ್ವಾದದಿಂದ ಸಂಸದರು ಆಗಿದ್ದ ಮೇಲೆ ಅದು ಫಸ್ಟ್ ಮಣ್ಣಿ ಪಾರ್ಲಿಮೆಂಟ್ನಲ್ಲಿ ಇರಲಿ, ನಮ್ಮ ಕೆ ರಾಜ್ಯ ಸರ್ಕಾರಕ್ಕೆ ಇರಲಿ, ಅದು ಮಲ್ಟಿ ಸ್ಪೆಷಾಲಿಟಿ ಒಂದು ಹಾಸ್ಪಿಟಲ್ ಮಾಡಬೇಕು ಅಲ್ಲಿ ಅಂತ ಒತ್ತಾಯ ಮಾಡ್ತಿ ಮಾಡ್ತಾ ಇದ್ದೀನಿ. ಸೆಕೆಂಡ್ಲಿ, ಅತಿಕ್ರಮಣ ವಿಷಯ ಏನಿದೆ, ಸುಮಾರು ಒಂದು ಲಕ್ಷ ಇಪ್ಪತ್ತು ಐದು ಸಾವಿರ ಅಪ್ಲಿಕೇಶನ್ಸ್ ಕೇಂದ್ರ ಮಟ್ಟದಲ್ಲಿ ಕೇಂದ್ರ ಸರ್ಕಾರಲ್ಲಿ ಪೆಂಡಿಂಗ್ ಇದೆ. ಆ ಅಪ್ಲಿಕೇಶನ್ಸ್ಗೆ ಫಾಲೋ ಅಪ್ ಯಾರು ಮಾಡ್ತಾ ಇಲ್ಲ. ಕಳೆದ ಮೂವತ್ತು ವರ್ಷದಿಂದ ಇವರು ಹೋರಾಟ ನಡೀತಾ ಇದೆ. ಸುಮಾರು ಬರೀ ಐದು ಸಾವಿರ ಜನರಿಗೆ ಆ ಪೇಪರ್ ಸಿಕ್ಕಿದೆ ಅಂತ. ಸೊ ಇನ್ನು ಉಳಿದಿದ್ದು ಎಲ್ಲರ ಜನರಿಗೆ, ನನ್ನ ಖಾನಾಪುರ್ ಇರಲಿ, ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಅವರು ಜಗೆ ಸಿಕ್ಕಬೇಕು, ಅವ್ರ ಅತಿಕ್ರಮಣ ಏನು ಮಾ ಇದೆ ಆ ಸಮಸ್ಯೆಗೆ ಒಂದು ಪರಿಹಾರ ಫುಲ್ ಸ್ಟಾಪ್ ಮಾಡಬೇಕು ಅಂತ ಕೂಡ ಪ್ರಯತ್ನ ನಂದು ಇದೆ.
ನಮ್ಮ ಕ್ಷೇತ್ರದಲ್ಲಿ ಸೀಬರ್ಡ್ ಇದೆ, ನಾವು ಅಂದ್ರೆ ಕೈಗಾ ಇದೆ, ಇದೆಲ್ಲದರಿಂದಲೂ ಕೂಡ ಜ ಅಂದ್ರೆ ದೇಶಕ್ಕೆ ಅನುಕೂಲ ಆಗ್ತದೆ ಹೊರತು ಈ ಒಂದು ಭಾಗದ ಜನರಿಗೆ ಯಾವುದೇ ರೀತಿ ಉದ್ಯೋಗ ಸೃಷ್ಟಿಯಾಗಲಿ ಯಾವುದಕ್ಕೂ ಕೂಡ ಉಪಯೋಗವೇ ಆಗ್ತಾ ಇಲ್ಲ. ಜನ ಬೇಸತ್ತೋಗಿದ್ದಾರೆ. ನಮಗೇನೋ ಈ ರೀತಿಯ ಯೋಜನೆಗಳು ಬಂದ್ರೆ ಅನುಕೂಲ ಆಗತ್ತೆ ಅಂತ ಅಂದ್ಕೊಂಡಿದ್ರು, ಜನ ಭೂಮಿಯನ್ನು ಕೊಟ್ಟರು, ಆದ್ರೆ ಅವ್ರಿಗೆ ಯಾರಿಗೂ ಕೂಡ ಇದರಿಂದ ಲಾಭಗಳು ಸಿಗ್ತಾ ಇಲ್ಲ ಅಂತ.
ಹೌದು, ಎಲ್ಲರೂ ಈ ಒಂದು ಆಸೆಯಿಂದ ಇವರು ಆಸೆ ತೋರಿಸಿದ್ರು, ಬಿಜೆಪಿ ಕೇಂದ್ರ ನಾಯಕರನ್ನೇ ಆಸೆ ತೋರಿಸಿದ್ದು, ಇಂಥ ಸ್ಕೀಮ್ಸ್ ನಿಮ್ ಜಿಲ್ಲೆಗೆ ಬರ್ತಾ ಇರ್ತಕ್ಕಂಥ ರೋಜ್ಗಾರ್ ನಿರ್ಮಿತಿ ಆಗ್ತದೆ, ಉದ್ಯೋಗ ನಿಮ್ಮ ಮಗನ್ಗೆ ಸಿಗ್ತದೆ ಅಂತ ಎಲ್ಲರೂ ಹುಮ್ಮಸ್ಸಿಂದ ಇರ್ಲಿ, ನಮ್ದು ಒಂದ್ ಎಕರೆ ಇರ್ಲಿ ಎರಡು ಎಕರೆ ಇರ್ಲಿ ಕೊಡ್ತೀವಿ ಅಂತ ಎಲ್ಲ ಆ ಉಳ್ದಿದ್ದು ಬದಕದು ಜಮೀನ್ ಕೂಡ ಅವರಿಗೆ ಸ್ಕೀಮ್ಗೋಸ್ಕರ ಕೊಟ್ಟಿದ್ದಾರೆ. ಆದ್ರೆ ಆ ಸ್ಕೀಮಿಂದ ಅವರು ಹೊಲ ಅಂತ ಹೋಯ್ತು, ಅವರು ಜಗ ಅಂತ ಪರಿಹಾರ ಸಿಕ್ಕಿಲ್ಲ ಸರಿಯಾಗಿ. ಸೆಕೆಂಡ್ಲಿ, ಉದ್ಯೋಗ ಏನ್ ಸಿಕ್ಬೇಕಾಗಿತ್ತು ಅದು ಕೂಡ ಸಿಗ್ತಾ ಇಲ್ಲ. ಬಿಹಾರ್, ಯು ಪಿ ಆ ಕಡೆಯಿಂದ ಜನರಿಗೆ ಅಲ್ಲಿ ಉದ್ಯೋಗ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಇರ್ತಕ್ಕಂಥ ಲೋಕಲ್ ಅವರಿಗೆ ಪ್ರಾಧಾನ್ಯ ಕೊಡಬೇಕು. ಕನಿಷ್ಠ ಐವತ್ತು ಪರ್ಸೆಂಟ್ ಇಂಥ ಸೆಂಟ್ರಲ್ ಸ್ಕೀಮ್ಸ್ಗೆ ಉದ್ಯೋಗ ನಮ್ಮ ಲೋಕಲ್ ಯುವಕರಿಗೆ, ಮಹಿಳೆಯರಿಗೆ ಸಿಗ್ಬೇಕು ಅಂತ ಕೂಡ ಒತ್ತಾಯ ನಂದು ಒಂದಿದೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸೋಲೋದಕ್ಕೆ ಬಣ ರಾಜಕಾರಣ ಅಥವಾ ಅಂದ್ರೆ ನಾಯಕರ ನಡುವಿನ ಪ್ರತಿಷ್ಠೆ ಇದು ಕಾರಣ ಅಂತ ಹೇಳಲಾಗ್ತಾ ಇತ್ತು. ಈ ಬಾರಿ ಅದೇನಾದ್ರು ಕಾಣಿಸ್ತಾ ಇದೆ ತಮಗೆ, ಅಥವಾ ಎಲ್ಲ ನಾಯಕರು ಸೇರಿ ತಮಗನ್ನ ಅಂದ್ರೆ ಬೆಂಬಲಿಸ್ತಾ ಇದ್ದಾರೆ? ಹೇಗೆ ನಡೀತಾ ಇದೆ ಚುನಾವಣೆ ಪ್ರಚಾರ?
ಈ ಬಾರಿ ನೋಡಿ, ಈ ಬಾರಿ ಆ ನನಗೆ ಹಿಂದಿನ ಏನಾಗಿದೆ ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗಲ್ಲ. ಈ ಬಾರಿ ಉಸ್ತುವಾರಿ ಮಂತ್ರಿಗಳು ಮಂಕಾಳು ವೈದ್ಯ ಸಾಹೇಬ್ರೆ, ಆರ್ ವಿ ದೇಶಪಾಂಡೆ ಅವರೇ, ಮತ್ತೆ ಎಲ್ಲ ಶಾಸಕರು, ಕಿತ್ತೂರು ಕ ಶಾಸಕರು, ನಾನು ಖಾನಾಪುರಿಂದ ಕ್ಯಾಂಡಿಡೇಟ್ ಆಗಿನೇ, ವಿ ಎಸ್ ಪಾಟೀಲ್ ಅವರು ಎಲ್ಲರೂ ನಿವೇದಿತ ಅಲ್ವಾ, ಇವರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಕಾಂಗ್ರೆಸ್ ಕುಟುಂಬ ಯಾವಾಗಲೂ ನೀವು ನೋಡಿ ಒಗ್ಗಟ್ಟೆ ಆಗಿ ಕೆಲಸ ಮಾಡಿ ತೋರಿಸ್ತಾ ಇದ್ದಾರೆ. ಆ ಥರ ಬಿ ಜೆ ಪಿಯಲ್ಲಿ ಬಹುಶಃ ಭಾಳಷ್ಟು ವಿಭಿನ್ನ ಭಿನ್ನ ಅಭಿಪ್ರಾಯ ಇದೆ. ಬಟ್ ನಮ್ಮ ಕಾಂಗ್ರೆಸ್ ಕುಟುಂಬ ಬಂದಾಗ ಸಂದರ್ಭದಲ್ಲಿ ನಾವು ಇಲೆಕ್ಷನ್ ಒಗ್ಗಟ್ಟೆಯಾಗಿ ಜೋರಾಗಿ ಈ ಬಾರಿ ಫೇಸ್ ಮಾಡ್ತಾ ಇದ್ದೀವಿ. ಖಂಡಿತವಾಗಿ ಈ ಬಾರಿ ಉತ್ತರ ಕನ್ನಡ ಕ್ಷೇತ್ರಕ್ಕೆ ನಾವು ಕಾಂಗ್ರೆಸ್ ಬಾವುಟ, ಕಾಂಗ್ರೆಸ್ ಆರಿಸ್ ತರ್ತೀವಿ ಅಂತ ಎಲ್ಲರ ಬಾಯಿಂದ ಬರ್ತಾ ಇದೆ.
ರಾಷ್ಟ್ರೀಯ ನಾಯಕರೇನಾದ್ರು ಬಂದು ಪ್ರಚಾರ ಮಾಡುವಂಥದ್ದು ಏನಾದ್ರು ಕಾರ್ಯಕ್ರಮಗಳಿದೆಯಾ ಅಂದ್ರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ?
ಇಲ್ಲ, ಈ ಬಾ ಇಲ್ಲಿ ಇಲ್ಲಿ ಈ ಬಾರಿ ಬಹುಶಃ ಇನ್ನೂ ನಾವು ಏನು ಯೋಚನೆ ಮಾಡಿಲ್ಲ. ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ ಎರಡು ಮೇ ಮತ್ತೆ ಮೂರು ಮೇಗೆ. ಅದು ಇನ್ನು ಟಿ ಪಿ ಫೈನಲ್ ಆಗಿಲ್ಲ. ಸಿದ್ದರಾಮಯ್ಯ ಅವರು ಬರ್ತಾರೆ, ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ. ರಾಷ್ಟ್ರೀಯ ಇನ್ನೂ ನಾವು ತೀರ್ಮಾನ ಏನು ಮಾಡಿಲ್ಲ ಇನ್ನು.
ಗೆಲ್ಲುವಂಥ ವಿಶ್ವಾಸ ಸದೃಢ ಆಗ್ತಾ ಹೋಗ್ತಾ ಇದೆಯಾ ಹೇಗೆ ಅಂತ?
ಅಯ್ಯೋ, ಗೆಲ್ಲೇ ಗೆಲ್ತೀವಿ, ಮಾಡೇ ತೋರಿಸ್ತೀವಿ. ನಮ್ಮ ಖಾನಾಪುರ್ ಕಿತ್ತೂರ್ ಮೇಲೆ ಇವರಿಗೆ ಭಾಳ ಇದು ಕಣ್ಣಿಟ್ಟಿದ್ದಾರೆ ಬಿ ಜೆ ಪಿ ಅವರು. ಅವರಿಗೆ ಕೂಡ ಸಹಿತ ಹೇಳ್ತೀನಿ, ಬರೀ ಉತ್ತರ ಕನ್ನಡ ಜಿಲ್ಲೆ ಅಲ್ಲ, ಖಾನಾಪುರ್ ಕಿತ್ತೂರು ಸೇರಿ ಈ ಬಾರಿ ಸರಿಯಾಗಿ ಯಾರು ಅವ್ರ ಪರ ಕೆಲಸ ಮಾಡ್ತಾರೆ ಅವರಿಗೆ ಖಂಡಿತವಾಗಿ ಗಲ್ಲಿಯಿಂದ ದಿಲ್ಲಿ ಕಳ್ಸೇ ಕಳಿಸ್ತಾರೆ.
Thank you. ಇದಿಷ್ಟು ಅಂಜಲಿ ನಿಂಬಾಳ್ಕರ್ ಅವರು ಹೇಳ್ತಾ ಇರುವಂಥ ಮಾತು. ಕ್ಯಾಮ್ರಾ ಪರ್ಸನ್ ನಡಾಬ್ ಜೊತೆ Karthik, T V five Kannada, Khanapur.